Utsava rock garden resort Hubli ಹತ್ರ ಬರುತ್ತೆ. ಒಳಗೇನಿದೆ ರೆಸಾರ್ಟಾ ಪಾರ್ಕಾ ಏನಂತ ಗೊತ್ತಾಗ್ತಿಲ್ಲ. ಹೊರಗಡೆ ಬೋರ್ಡ್ ಮಾಡೋ ಹತ್ರ ಸಖತ್ತಾಗಿ ಹಾಕೋರೆ. ಎಲ್ಲ ಆಕ್ಟಿವಿಟೀಸ್ಗಳು ನೋಡ್ಬೋದು, ವಾಟರ್ ಸ್ಲೈಡ್ಸ್, ಬೋಟಿಂಗು ಎಲ್ಲ ಇದೆ. ಸೊ ಇದು ಬರುತ್ತೆ on the way Dharwad to Hubli. Hubli ಆದ್ಮೇಲೆ ಬೆಂಗಳೂರು ಹೋಗ್ಬೇಕಾದ್ರೆ ನ್ಯಾಷನಲ್ ಹೈವೇ ಬರಬೇಕಾದ್ರೆ ಒಂದು ಮ್ಯಾಪ್ ಹಾಕೊಂಡು ಬರ್ಬೇಕು ನೀವು. ಒಂದು ಸರ್ವಿಸ್ ರೋಡಿಂದ ಬಂದು ಒಳಗಡೆ ಕಟ್ ತೊಗೊಂಡು ಬರಬೇಕು. ಆ್ಯಂಡ್ ಬೆಂಗಳೂರಿಂದ ಬರಬೇಕಾದ್ರೂ ಕೂಡ ವಿಸಿಟ್ ಮಾಡ್ಬೋದು. ನೋಡೋಣ, two fifty rupees per head tickets ಇದೆ. ಸೊ ಎಂಟ್ರಿ ಫೀಸು ಮತ್ತು ಬೇರೆ ಬೇರೆ ಪ್ಯಾಕೇಜಸ್ ಇದೆ, ವಾಟರ್ ಆ್ಯಕ್ಟಿವಿಟೀಸ್ಗಳು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗೆ ಚಾರ್ಜಸ್ ಇದೆ. ಅಂದರೆ ಬರೀ ಎಂಟ್ರಿ ಫೀಸ್ ತೊಗೊಂಡು ಒಳಗಡೆ ಎಂಟ್ರಿ ಹೋಗ್ತಾ ಇದ್ವಿ. ತೋರಿಸಿದೆ ಅಲ್ಲ ರಾಜ್ಕುಮಾರ್.
ಎಲ್ಲ ರಾಜ್ಕುಮಾರ್.
ಹೌದಾ?
ಹಾ,
ಓ ಹೋ,
ಎಂಟು ವಿಶ್ವ ದಾಖಲೆಗಳಲ್ಲಿ ಸೇರ್ಪಡೆಯಾಗಿದೆ.
ಸಾಂಗ್ ಸಾಂಗ್ ರಾಜ್ಕುಮಾರ್ ಅವರ ಎಲ್ಲ ಮೂವಿಯ ಪ್ರತಿಮೆಗಳು. ಸಾಂಗ್ ಸಾಂಗ್ ಕೂಡ ಪ್ಲೇ ಆಗ್ತಾ ಇದೆ. ಪಕ್ಕಾ ರಾಜ್ಕುಮಾರ್ ಅಭಿಮಾನಿಗಳು ಬನ್ನಿ ವಿಸಿಟ್ ಮಾಡಿ ಇಲ್ಲಿ. ಹೋ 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 ನಮ್ಮ ಅಣ್ಣವರು ಯೋಗಾಭ್ಯಾಸದಲ್ಲಿ ನಿರತರಾಗಿದ್ದಾರೆ. ಬನ್ನಿ ನೋಡ್ಕೊಂಬೋಣ. ಇದು ನಿಜವಾದ ಕಸರತ್ತಂದ್ರೆ ಇದು. ಸುಮ್ಮನೆ ನೀವು ಜಿಮ್ ಹೋಗ್ತೀರಾ, ಅಷ್ಟೆಲ್ಲ ಕಷ್ಟಪಡ್ತೀರಾ. ನೋಡಿ ಎಂತ ಸರಳವಾದ ಎಕ್ಸರ್ಸೈಸ್ ನಮ್ಮ ಅಣ್ಣವ್ರು ಹೇಳ್ಕೊಟ್ಟಿದ್ದಾರೆ. ಇಷ್ಟು ಮಾಡಿದ್ರೆ ಸಾಕ್ರಿ, ನೂರೇ ನೂರ ಇಪ್ಪತ್ತು ವರ್ಷ ಬದುಕ್ಬೋದು. ಕವಿರತ್ನ ಕಾಳಿದಾಸ್ ಅವರ ಪ್ರತಿಮೆ ಹೆಂಗಿದೆ ಪ್ಲೇಸು? ಸೊ ನಾನು ಧೀರಜ್ ಬಂದಿದ್ದೀವಿ ಆ್ಯಂಡ್ ಫ್ಯಾಮಿಲಿ ಕೂಡ. ಒಳ್ಳೆ ವಿಸಿಟ್, ಒಳ್ಳೆ ಪ್ಲೇಸ್ ಆ್ಯಕ್ಚುಲಿ. ಸದಾ ಕಣ್ಣಲ್ಲಿ Guddu, how is this? How is this place? ಒಂದು ಆಲದ ಮರದ ಒಂದು ವೈಬ್ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಮೇಲ್ಗಡೆ. ಹಾ, ಓಹೋ, ಸಿ ಗುಡ್ಡು, ಕಿಡ್ಸ್ ಪ್ಲೇಯಿಂಗ್. ಎಲ್ಲ ಕನ್ನಡ ಹಿರಿಯ ಸಾಹಿತಿಗಳು, ಕಲಾವಿದರ ಒಂದು ಫೋಟೋವನ್ನು ಇಲ್ಲಿ ನೋಡಬಹುದು ಸ್ನೇಹಿತರೆ.
ಮಕ್ಕಳು ನಿಜವಾಗ್ಲೂ ಖುಷಿ ಪಡ್ತಾರೆ ಇಂಥ ಜಾಗದಲ್ಲಿ ಬಂದಾಗ. ಸಿ ಬ್ರಿಡ್ಜ್ ಮಾಡಿದ್ದಾರೆ. ಸೊ ಇದು ಕೂಡ ಯುನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ ನೋಡಿ.
ಹ್ಮ್
ಸ್ಕೂಲ್ ಆಫ್ ಆರ್ಟ್ ಧಾರವಾಡದಲ್ಲಿ ಡಿ ವಿ ಹಾಲಭಾವಿಯವರು ಪ್ರಾತ್ಯಕ್ಷಿಕೆ ಕೊಡುತ್ತಿರುವ ದೃಶ್ಯ.
ಏ, ಮದ್ವಿನೂ ಆಗ್ತಾರ ಬೇಕಿಲ್ಲ.
ಮದುವೆ ಮಂಟಪಕ್ಕೆ ಬನ್ನಿ.
ನೋಡಿದ್ದೆ ನೋಡು. ವಿಶ್ ಮಾಡ್ಬರಿ.
ಏ, ಕಾರ್ಡ್ ತಂದಿಲ್ಲಲ್ಲ, ಸಾರಿ.
ಓ ಹೋ ಹೋ ಹೋ, ಆರ್ಟಿಫಿಷಿಯಲ್ ಮದುವೆ ಮಂಟಪ.
ಅಲ್ಲ, ಕಾರ್ಡ್ ತಂದಿಲ್ಲ.
ಬಟ್ ಕಾರ್ಡ್ ತ ಕಾರ್ಡ್ ತಂದ್ರೆ ಬಂದ್ರ ಒಳಗಡೆ?
ಹಾಂ, ಕಾರ್ಡ್ ತಂದೇ ಇಲ್ಲ. ಊಟ ಇದೆ ಇಲ್ಲ.
ಹಾಂ, ಊಟ ಮಾಡ್ಕೊಂಡು ಹೋಗೋಣ. ಮದುವೆಗೆ ಬಂದಿದ ಮೇಲೆ ವಧು ವರರಿಗೆ ವಿಶ್ ಮಾಡಿನೇ ಹೋಗೋಣ.
ಫೋಟೋ
ಬನ್ನಿ ಸ್ನೇಹಿತರೆ, ಹೋಗ್ರಿ, ಗಿಫ್ಟ್ ಕೊಡಿ ಬೇಗ ಹೋಗ್ಬಿಟ್ಟು
ಅಲ್ಲ, ಹಿಂಗೆ ಮಾಡಿ ಕೈ ಹಿಂಗೆ ಸರಿ ಮಾಡಿ ಕೈ ಕಿತ್ಕೊಂಡು ಕೈಯಾಗ ಬರ್ಬೇಕು.
<laughs> ಬನ್ನಿ.
ವಿಡಿಯೋದಲ್ಲಿ ಕ್ಯಾಪ್ಚರ್ ಆಗ್ತೈತಿ ನೋಡಿ.
ಹಾಂ, ಸಿ ಸಿ ಟಿ ವಿ ಇತ್ತಲ್ಲ ಇಲ್ಲಿ.
ಸೊ ವಿಶ್ ಆಯಿತು, ಈಗ ಊಟಕ್ಕೆ ಹೋಗೋಣ. ನೋಡಿ
ಸ್ಲೋ ಕಪಡ.
ನೋಡಿ, ಫೋಟೋಗ್ರಾಫರ್ ಕೂಡ ಆರ್ಟಿಫಿಷಿಯಲು.
ಕೈ ಕೈಯಾಗ ಬಂದಿದೆ. ಹಾಂ,
ಫೇಸ್ ಎಕ್ಸ್ಪ್ರೆಷನ್ಸ್
ಪೂರ್ತಿ ಒಂದು ಮದುವೆಯ ದೃಶ್ಯ
ಇಲ್ಲಿ ಒಂದು ಬರ್ತದಲ್ಲ ಬಸ್ ಮಾತ್ರ ಟ್ವೆಂಟಿ ಪರ್ಸೆಂಟ್ ಹೌದಮ್ಮ.
ನೋಡಿ.
ಬಟ್ ಒಬ್ಬೊಬ್ರದ್ದು ಫೇಸ್ ಬೇರೆ ಬೇರೆನೇ ಇದಾವೆ, ಒಂದೇ ಥರ ಫೇಸ್ಗಳಿಲ್ಲ ಮತ್ತೆ.
ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾ ಕೂಡ ಮೂವ್ ಆಗ್ತಿದೆ.
ಹೌದಿಲ್ಲ?
ಮೇಡಮ್ ಅಲ್ಲ ಆಗತ್ತೆ.
ಹೋಗ್ರಿ, ಗಿಫ್ಟ್ ಕೊಡಿ ಬೇಗ ಹೋಗ್ಬಿಟ್ಟು.
ಅಲ್ಲ, ಹಿಂಗೆ ಮಾಡಿ ಕೈ ಹಿಂಗೆ ಸರಿ ಮಾಡಿ ಕೈ ಕಿತ್ಕೊಂಡು ಕೈಯಾಗ ಬರ್ಬೇಕು.
<laughs> ನೋಡ್ರಿ ಹೆಂಗಿದೆ ಒಳಗಡೆ. ಪಕ್ಕ ಒಂದು ಬ್ರಾಹ್ಮಣರ ವಠಾರ ಏನಂತಾರೆ ಆ ರೀತಿ ಇದೆ.
ಮುದ್ದು ಅಲ್ಲೇನು ಪುಟಾತದ
ಇಲ್ಲಿ ನೋಡಿ, ಎಲ್ಲ ಹಳ್ಳಿ ಶೈಲಿಯ ಹಂಚಿನ ಮನೆಗಳು.
ಕನ್ಫ್ಯೂಸ್ ಆಗ್ತದೆ ಯಾರು ಖರೆ ಯಾರು ಡೂಪ್ಲಿಕೇಟ್ ಅಂತೇಳಿ.
ಮೂವ್ ಆಗತ್ತವಲ್ಲ, ಅಲ್ಲಿ ಮೂವ್ ಆಗ್ತಾಯಿದೆ.
ಹಾಂ,
ಬ್ಯಾಕ್ಗ್ರೌಂಡ್ ಸಾಂಗು. ಅಷ್ಟು ಒಂದು ಹಳ್ಳಿಗೆ ಬಂದಂತಹ ಫೀಲು ಅಲ್ವಾ?
ಹ್ಮ್
ಸಿ ಪಾಪ.
ಅಲ್ಲ, ನಾವಾದರೂ ಈ ಥರದ್ದು ಮನೆಗಳೆಲ್ಲ ನೋಡಿದ್ದೀವಿ, ಬಟ್ ಈಗಿನ ಜನ್ರೇಷನ್.
ಹ್ಮ್
ಜ್ಯೋತಿಷಿ ಮನೆ ಅಂತತೆ.
ಹಾಂ, ಜ್ಯೋತಿಷ್ಯರ ಮನೆ ನೋಡಿ.
ಹೌಸ್ ಆಫ್ ಆಸ್ಟ್ರಾಲಜಿ. ಮೇಲೆ ಒಬ್ರು ಅಜ್ಜ ಕುಂತಾರ, ಕವರ್ ಮಾಡಿ.
ಹ್ಞೂ, ಏ ಹೌದು, ಮೇಲೊಬ್ರು ಕೂತವ್ರಲ್ಲ ಪೇಪರ್ ಓದ್ಕೊಂಡು.
ಆಕಾಶ್ ಬುಟ್ಟಿ ಎಲ್ಲ ಹಾಕ್ಯಾರ ಮತ್ತೆ ದೀಪಾವಳಿ.
ದೀಪಾವಳಿ ಹಬ್ಬ ಕೂಡ ಆಕಾಶ ಬುಟ್ಟಿ ಕೂಡ ಹಾಕಿದ್ದಾರೆ.
ಹಾಂ ಹಾಂ ಹೌದು, ಅವ್ರ ಮೇಲೆ ಕೈ ನೋಡಲ್ಲ, ಅರ್ಧ ರಾತ್ರಿ ಹಿಂಗ್ ಕೈ ಮಾಡಕತ್ರ ಯಾರು.
ಸೀ ಸೀ there ಮೇಲೆ ನೋಡು ಗುಡ್ಡು, ಸಮನ್ ಶೇಕಿಂಗ್ ಹ್ಯಾಂಡ್.
ಟಾಟಾ ಮಾಡ.
ಅಂಗಡಿ ಬಾಬಾ, ಕಿರಾಣಿ ಅಂಗಡಿ
ಹಾಯ್.
ಹಾಯ್ ಮಾಡು. ಅಲ್ಲಿ ಯಾರೋ ಹಾಯ್ ಮಾಡ್ತವ್ರೆ.
ಏ ಚಾಕ್ಲೇಟ್ ತಗೊಂಬ ಮೊದ್ಲು, ಹಸು.
ಹೋಯ್, ದಿಟ್ಟೋ ಸೇಮು ಶಾಪೇ.
ಪೇಪರ್ ಮಿಠಾಯಿ ಇದ್ರೆ ಅಂಕಲ್.
ಇದಾವಲ್ಲ, ಚಿಕ್ಕಿ, ಪೆಪ್ಪರ್ ಮಿಠಾಯಿ.
ಅವು ಹಳೆವ ಅದ ನೋಡು,
ಹಾಂ
ಹೌದೌದು.
ರಸಗುಲ್ಲ ಅವು.
ಹ್ಮ್ ಮೈಸೂರು ಪಾಕ್.
ಹೌದು. ಸೊ ನಿಮ್ಮೂರಲ್ಲಿ ಈ ಥರದ್ದು ಅಂಗಡಿಗಳು ಈಗಲೂ ಈಗೂ ಇವೆಯಾ?
ಚಕ್ಲಿ ಇದೆ.
ಇನ್ನು ಸ್ವಲ್ಪ ವರ್ಷ ಅದು ಹೋಗ್ಬೋದು.
ಇದ್ರೆ ಕಮೆಂಟ್ ಹಾಕಿ.
ಅವಳು ಕೆಳಗೆ
ಮೊದ್ಲು ತರಕಾರಿ ಎಲ್ಲ ಇದು ರೇಷನ್ ಎಲ್ಲ ಇಂಥ ಡಬ್ಬಿಯೊಳಗೆ ಇಡ್ತಿದ್ರು ಮತ್ತೆ.
ಹೌದಾ?
ಹಾಂ ಹಾಂ ಹ್ಞೂ
ಮುಂಚೆ ರೇಷನ್ ಎಲ್ಲ ಇಲ್ಲಿದೆ, ಸ್ವಲ್ಪ ಈ ಕಡೆ ಬಾ. ಆ ಥರ ಡಬ್ಬಿಲಿ ಇಡ್ತಿದ್ರು. ಸ- ಎಣ್ಣೆ, ಈಗಿಂದ ಎಣ್ಣೆ ಇರುತ್ತಲ್ಲ ಆ ಡಬ್ಬ.
ಹೌದೌದು ಹೌದೌದು, ಆ ಥರದ್ದು ಈ ಥರದ್ದು.
ಪಾಪ ಅವಳಿಗೆ ಮನೆಯಿಂದ ಕೆಳಗಿಳಿಯಕ್ಕೆ ಬಿಟ್ಟಿಲ್ಲ.
ಕೈ ನುಸ ನುಸ ಅಳ್ಕೊಂತ
ಅಲ್ಲಿ ಬೇಜಾರು ಹಾಯ್ ಮಾಡ್ತಿದ್ದಾನೆ.
ಸಿ ಸೇಯಿಂಗ್ ಬಾಯ್ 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 ಮಾಡ್ತಾಳೆ.
ಏ ಪಾಪ ಹಂಬ
ಹ್ಞೂ ಇರು ಇರ್ಬೋದು ಈ ಮನೆಯಲ್ಲಾರು ಒಂದೆರಡು ದಿವಸ ಇದ್ದೋಣ. ಹಾಂ, ಯಾರ್ಯಾರು ಇಂಥ ಮನೆಗಳಲ್ಲಿ ಇರಕ್ಕೆ ಇಷ್ಟಪಡ್ತೀರಾ?
ಈಗ ಮಜಾ ಬರ್ತಾರೆ ರಾತ್ರಿ ಇವೆಲ್ಲ ದೇವ್ ಕಡಕಂತ ನಾವು.
ರಾತ್ರಿ ಭಯ ಆಗುತ್ತಂತಿದ್ದಾನೆ ಧೀರಜ್.
ರಾತ್ರಿ ಯಾರು ಎಲ್ಲಿಂದ ಎದ್ದು ಬರ್ತಾರ ಅಂತ ಗೊತ್ತಾಗೋದಿಲ್ಲ.
ಈ ಬ್ರಾಹ್ಮಣ ಗೌಡ್ರ ಮನೆ, ಗೌಡ್ರ ಮನೆ.
ಇದು ಗೌಡ್ರ ಮನೆ ಇದು. ಸಾಲ ಗಿಲ ಬೇಕಂದ್ರೆ ಕೆಳಗೆ ಹೋಗ್ಬೇಕಿಲ್ಲ.
ಸರ್ ಒಂದು ಎರಡು ಲಕ್ಷ ಸಾಲ ಬೇಕಿತ್ತು ಸರ್.
ಮೊದಲೇ ಇದೆ
ಇವನ್ ತೀರ್ಸ್ತಾನೆ.
ಕರೆನೆ ಗೌಡ್ರ ಮನೆ ಅದು ಬರ್ದಾರ ನೋಡಿ.
ಸಾಲ ಬೇಕಾ? ಮನೆ ಗೌಡ್ರ ಹತ್ರ ಕೇಳ್ಕೊಳ್ಳಿ ಬನ್ನಿ.
ಒಳಗಡೆ ಹೋಗ್ಬೋದು ಎಲ್ಲ ಮನೆ ಒಳಗಡೆ, ನಾನು ನೋಡೇ ಇಲ್ಲ.
ಹೌದು, ಬ್ಯೂಟಿಫುಲ್ಲು.
ಅಲ್ಲೆಲ್ಲ ಇಲ್ಲ, ಹಾ ಗೇಟ್ ಇದೆ.
ವಾವ್. ಸೊ ಪಕ್ಕಾ ಒಂದು ಗೌಡರ ಶೈಲಿಯ ಮನೆ. ಈ ಮೂವೀಸಲ್ಲೆಲ್ಲ ನೋಡ್ತಿರಲ್ಲ ಆ ಥರ
ಜೀವಂತ
ಅದು ನೋಡಿದ್ರೆ ಹಂಗೆ ಇದೆ.
ಹಾಕಿದಾರೆ ನೋಡಿ ಗೌಡ್ರ ಮನೆ. ಹಾ
ಜೀವಂತ
ಮಗು,
ಹೋಗ್ರಿ ಹೋಗ್ರಿ. ಯಾರು ಅಳತ್ತಾರ ನೋಡ
ಏ ಎಲ್ಲಿ ಮಗು ಅಳ್ತಿದೆ?
ತೊಟ್ಲದಾಗ.
ಗುಡ್ಡಿಸಿ ಇಲ್ಲಿ ಮಗು ಅಳ್ತಿದೆ ನೋಡಿ. ಹಳ್ಳಿಯ ಮನೆ ವಾತಾವರಣ,
ಏ ನೋಡಿ, ಒಂದು ಭಯ ಇದ್ದಂಗಿದೆ.
ದನದ ಕೊಟ್ಟಿಗೆ ಎಷ್ಟು ನೈಜವಾಗಿದೆ ಅಂದ್ರೆ ರಿಯಲ್ ತರಾನೇ ಅನಿಸ್ತಿದೆ. ಓ ಹೋ ಹೋ
ಅಲ್ಲ, ಈ ಇಷ್ಟೆಲ್ಲ ಹಿಂಗೆ ಇದೆಯಲ್ಲ, ಆ ಕಡೆ ಜರ್ಸಿ ಆಕಳ, ಈ ಕಡೆ ಎಮ್ಮೆ ಇದೆಯಲ್ಲ, ಇದ್ರ ನಡಕ್ಕೆ ಒಂದು ಕರೆ ನಿಂದ್ರಿಸ್ಬೇಕು ಹಿಂಗ್ ಮುಟ್ಲಿಕ್ಕೆ ಹೋಗ್ಬೇಕಾದ್ರೆ.
ಹಾ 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 ನಿಜವಾಗ್ಲೂ ನಿಲ್ಸಿದ್ರು ಗೊತ್ತ. ಹೌದು, ನಿಜವಾಗ್ಲೂ ಇಲ್ಲಿ ಒಂದು ಎತ್ತು ಅಥವಾ ಇದು ನಿಲ್ಸಿದ್ರು ಗೊತ್ತಾಗಲ್ಲ ಆ ರೇಂಜ್ಗೆ ಎಲ್ಲ ನೋಡಿ.
ಇವು ನೋಡು,
ರಿಯಲಿಸ್ಟಿಕ್ ಮೂಮೆಂಟ್ಸ್ ಕೂಡ ನೋಡಿ. ಒಂದು ತಲೆ ಆ ಕಡೆ ಮಾಡಿದೆ, ಒಂದು ತಲೆ ಕೆಳಗಡೆ ಇದೆ. ಈ ಕಡೆ ಎಲ್ಲ ಎಮ್ಮೆಗಳು. ಈ ಎಮ್ಮೆ ಕಣ್ಣು ನೋಡಿ.
ಇದು ಮಾರ್ಬಲ್ ಹಾಕ್ಯಾರ.
ನಿಜವಾಗ್ಲೂ ಯಾವುದೋ ಗೌಡ್ರ ಮನೆಗೆ ಬಂದಂಗಾಯ್ತು.
This is
ಒಬ್ಬ ಗೌಡ್ರ ಮನೆಗೆ ಹೋಗಿ ಬಂದು ಒಳ್ಳೆ ಊಟ ಆಯ್ತು. ಒಳ್ಳೆ ಜಾಗ ಸ್ನೇಹಿತರೆ, ಮರೆಯದೆ ಬನ್ನಿ ಈ ಕಡೆ ಬಂದಾಗ. ಹುಬ್ಳಿ ಕಡೆಯವ್ರಂತೂ ಮಿಸ್ ಮಾಡದೆ ಬರಲೇಬೇಕಿಲ್ಲ. ಏನಂತಿದ್ರು ಹುಬ್ಳಿ ಧಾರವಾಡ ಕಡೆಯವ್ರಂತೂ ಆರಾಮಾಗಿ ಏನ್ರಿ ಒಂದು ಒಂದು ಗಂಟೆ ದಾರಿ ಅಷ್ಟೇ. ಕಂಪ್ಲೀಟ್ ಯುನಿಕ್ ಫ್ಯಾಮಿಲಿ ಕರ್ಕೊಂಬಂದ್ರೆ ಮಾತ್ರ ಅಲ್ಟಿಮೇಟ್ ಎಕ್ಸ್ಪೀರಿಯನ್ಸ್ ಎಲ್ರಿಗೂ. ಸಿ ಬಾಬಾ
ಸೊಳ್ಳೆ ಹೊಡೆದ್ರೆ
ಬಾಬಾ ಸ್ಕೂಲ್ ನೋಡಿಲ್ಲ, ಸ್ಕೂಲ್
ಹೌಸಸ್ ಇಲ್ಲಿ ಸಿ ಎ ಸ್ಕೂಲ್ ನೋ. ನಾನು ಒಳಗೆ ಹೋಗ್ತೀಯಾ? ಆಟ ಆಡ್ತೀಯ ಒಳಗೆ ಹೋಗಿ? ಸ್ಕೂಲ್.
ಹ್ಮ್ ಇಲ್ಲಿ ಫಸ್ಟ್ ಯಾವ್ದು ಅದೇನಿದೆ
ಉತ್ತರ ಕರ್ನಾಟಕ ಹಿಂದಿನ ಗ್ರಾಮ ಸಂಸ್ಕೃತಿ.
ಅಲ್ಲ, ಅಲ್ಲಿಂದ ಅಲ್ಲಿಂದ ಬಂದ್ ಕೂಡಲೇ ಬಂದಾಗ್ಬಿಡುತ್ತೆ ಸೆನ್ಸರ್ ಇರುತ್ತೆ.
ಹ್ಮ್ ಇಲ್ಲೊಂದು ಚಿಕ್ಕ ಗ್ರಾಮ, ಗ್ರಾಮದ ಮನೆಗಳು.
ಹೊರತಾಸು ಕಡಿಮೆ ಇದೆ ಅಲ್ಲಿ ನೋಡಿ.
ಯಾವ ವಿಲೇಜ್? ಹಳ್ಳಿ ಮನೆ.
ಬಳೆ ಬಳೆ
ಬಳಿಬೇಕನ್ರಿ ಬಳಿ ಅಂತ. ಹಾ, ಕಂಬಳಿ ಕಂಬಳಿ ನೇಯುತ್ತಿರೋದು.
ಇಲ್ಲಿ ನೋಡ್ರಿ ಇಸ್ತ್ರಿ. ಹಾ, ಐರನ್ ಮ್ಯಾನ್ ಸಿ.
ಏ ಐರನ್ ಮಾಡತ್ತಾರ
ಗುಡ್ಡು ಡ್ರೆಸ್ ಕೊಡ್ಲೇನಂದ ಐರನ್ ಮಾಡ್ಕೊಡ್ತೀನಿ.
<laughs> ಇದು. ಒಂದೊಂದು ಕಾನ್ಸೆಪ್ಟ್ ಕರೆಕ್ಟಾಗಿ ಇಟ್ಕೊಂಡು ಮಾಡಿದಾರೆ.
ಹೌದಾ? ಹ್ಮ್ ಸಿ ಇಲ್ಲೊಂದು ಶಾಲೆ ಇದೆ, ಬನ್ನಿ
ಈಗ ತಗೊಂಡಿ ಇದು
ಮತ್ತೆ ಒಂದು ಕಲ್ಲೆ ಮೂರ್ತಿ
ನೋಡೋಣ. ಇಲ್ಲ, ಹಾ
ಕೆತ್ತನೆ ಮಾಡ್ತಾರೆ.
ಇಲ್ಲೆಲ್ಲ ಸಿಮೆಂಟಿಂದ ಇದೆ.
ಇಲ್ಲಿ ನೋಡಿ, ಇಲ್ಲಿ
ಹ್ಮ್
ಶಿಲ್ಪಿ ಶಿಲ್ಪಿ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ನೋಡಿ ಬೇರೆ ಬೇರೆ ವಿಗ್ರಹಗಳನ್ನು ರಚಿಸ್ತಾ ಇದ್ದಾರೆ. ಎಷ್ಟು ನ್ಯಾಚುರಲ್ ಆಗಿದೆ ಅಂದ್ರೆ ಈ ಮೂಮೆಂಟ್ಸು.
ಗುಡ್ಡು ಸ್ಕೂಲಿಗೆ ಹೋಗ್ತಾನಂತ.
ಸಿ ಅಲ್ಲಿ ಹಾಕಿರೋ ಶರ್ಟ್ಗಳ ಸಹಿತ, ಅಂದ್ರೆ ಒಂದೊಂದು ಸ್ಮಾಲ್ ಸ್ಮಾಲ್ ಚಿಕ್ಕ ಚಿಕ್ಕ ಇದನ್ನ ಕೂಡ ತುಂಬಾ ಸೂಕ್ಷ್ಮವಾಗಿ ಇಲ್ಲಿ ಕೆತ್ತಿಸಿದ್ದಾರೆ, ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ.
ಹಾ, ಅದನ್ನ ಕೆತ್ತನೆ ಮಾಡಿ
ನೋಡಿ, welcome ಡೋರ್ಗೆ ಹಾಕಿರೋ ಒಂದು welcome board ಕೂಡ ಆಗಿನ ಕಾಲದಲ್ಲಿ ಇದೇ ರೀತಿ ಇತ್ತು. ಆಮೇಲೆ ದೇವ್ರ ಫೋಟೋಗಳು. ಹ್ಮ್
ಎಣ್ಣೆ ತೆಗೆಯೋ ಗಾಣಿಗೆ ಸ್ಕೂಲ್
ಸ್ಕೂಲಿಗೆ ಹೋಗ್ತಾನಂತ.
ಶಾಲೆ ಹೋಗ್ತೀಯಾ? ಬಾ,
ಹಳೇ ಸಾಲಿಗುಡಿ ಏನ್ಸೆಂಟ್ ಸ್ಕೂಲ್.
ನಿನ್ ಸ್ಕೂಲ್ ಶುರು ಆಯ್ತು ಬಾ. ಇಲ್ಲ, ಇಲ್ಲಿ ಹೋಗು ಹೋಗು ಹೋಗು. ಲೇಟ್ ಆಯ್ತು, ನೀನು ಲೇಟಾಗಿ ಬಂದೆ ಸ್ಕೂಲಿಗೆ ಇವತ್ತು, ಬೈತಾರೆ ಮೇಸ್ಟ್ರು. ನೋಡಲಿ ಸರ್, ಲೇಟಾಗಿ ಬಂದ ನೋಡ್ರಿ. ಶಾಲೆಗೆ ಹೋಗಂದ್ರೆ
ಗಾರ್ಡನ್ ಅಡ್ಡಾಡದ
ಗಾರ್ಡನ್ ಎಲ್ಲ ತಿರ್ಗಾಡತಾನ. ಸೊ ಇವನಿಗೆ ಸ್ವಲ್ಪ ಒಳಗೆ ತಗೋರಿ, ಇವನಿಗೆ ಹೋಗು ಒಳಗೆ, ಸರ್ ಕರಿತವ್ರೆ,
ಹಾಲಿಡೇ ಅದ.
ಹೋಗಿ ಕುತ್ಕೋ ಹೋಗು.
ಹಾ ಹೇಳ.
ಪಾ ನೋಡಿ,
ಪಾರ್ಟಿ ಎಲ್ಲ ಬೌಲ್ ಆಗಿತ್ತಲ್ಲ.
ಹ್ಮ್
ಕಬ್ಬಿಣದ ಕಟ್ಟಿಗೆದೇನ.
ಪಿಂಜಾರರು ಗಾದಿ ತಯಾರಿಸುತ್ತಿರುವುದು, ಮೇಕಿಂಗ್ ಬೆಡ್.
ಎಲ್ಲ ರಿಲಿಜನ್ ದವರು ಅದಾರ ನೋಡಿ.
ಹೌದು.
ಅದು ಕಾನ್ಸೆಪ್ಟ್.
ಲಯನ್, ಹ್ಮ್ ಟೈಗರ್.
ಎಲ್ಲ ಪ್ರಾಣಿಗಳು.
ಇದು ಒಳಗಡೆ ಹೋಗ್ಲಿಕ್ಕೆ
ಬನ್ರಿ ಸಂತೆಗೆ.
ಇದು ಮಾರಾಟ, ಇದು ಸಂತೆ, ಇದು
ಸೊ ಇವೆಲ್ಲ ಎತ್ತು ದನಗಳ ಮಾರಾಟ ಮಾಡುವ ಒಂದು ಸಂತೆಯ ದೃಶ್ಯ.
ಈ ತರ ಮಾಡುದಿಲ್ಲ ಅಲ್ಲ ಎಲ್ಲೇ ಎಲ್ಲಿ ಧಾರವಾಡದಲ್ಲಿ ಇದೆ ಈ ತರ ಎಮ್ಮೆ ಎಮ್ಮೆ ಎಲ್ಲ ಹಿಡ್ಕೊಂಡಿರ್ತಾರಲ್ಲ.
ಧಾರವಾಡದಲ್ಲಿ ಇದೆಯಲ್ಲ.
ನಿಜವಾಗ್ಲೂ ಇದೆ ಅಲ್ಲ, ಮಾಡ್ತಾರಲ್ವ ಈಗಲೂ
ಮಾರಾಟ
ನಾನು ನೋಡ್ಲಿಲ್ಲ.
ಈ ಥರದ್ದು?
ಇರುತ್ತಲ್ಲ ಮಂಗಳವಾರನು ಯಾವುದೋ ಡೇ
ಹ್ಮ್
ಹಾಂ, ಹಳೆ ಹತ್ರ ಒಂದಿದೆ ನೋಡಿದ್ದೀನಿ.
ಹ್ಮ್
ಬಟ್ ನೋಡ್ರಿ ಎಷ್ಟು ಎಫರ್ಟ್ ಹಾಕಿದ್ದಾರೆ.
ಅಲ್ಲಿ
ಬಾ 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 ಬಾ.
ರಾಮಾಯಣ ಇದೆ ಅಲ್ಲ.
ಹಾ ಹಾ
ಸಂತೆ ಎಲ್ಲಿದೆ? ಓಹೋ, ಮೀನು ಮಾರಾಟ.
ಮೀನ್ ಮಾರ್ಕೆಟ್ ಬಂತು.
ಬಾಬಾ, ತುಂಬಾನೇ ದೊಡ್ಡದಿದೆ. ಇದ್ರು ಎಲ್ಲ ನೋಡೋಕೆ ಎಷ್ಟೊತ್ತು ಬೇಕಾಗ್ಬೋದು?
ಸುಮಾರು ಒಂದೂವರೆ ತಾಸು ಎರಡು ತಾಸು ಆದ್ರೂ ಮಿನಿಮಮ್ ಬೇಕು.
ಅಷ್ಟು ಟೈಮ್ ಮಾಡ್ಕೊಂಡೇ ಬರು.
ಫಾಸ್ಟ್ ಫಾಸ್ಟ್ ನೋಡಿದ್ರು ಕೂಡ.
ಹ್ಞೂ ಹ್ಞೂ ಏನಿದೆ?
ಏ, ಇಬ್ರು ಕುಸ್ತಿ ಆಡ್ತಾರೆ
ಕೊಕ್ಕರೆಗಳು. ಓಹೋ, ಕುಸ್ತಿ, ಕುಸ್ತಿಯ ಒಂದು ಪಂದ್ಯಾವಳಿ ನಡೀತಾ ಇದೆ.
ದಂಗಲ್.
ದಂಗಲ್ ಕುಸ್ತಿ ಪಂದ್ಯಾವಳಿ. ಬರ್ರಿ, ಈ ಊರಲ್ಲಿ ಇನ್ನ ಸೋಲ್ಸೋರು ಯಾರು ಇದಾರಾ? ಯಾರು ಇದಾರಾ? ಇದಾರೆ,
ಇಲ್ಲಿ ಇಲ್ಲಿ ಆಡಿಷನ್
ಇಲ್ಲ
ಇದಾರೆ ಇಲ್ಲಿ.
ಮಾಡ್ತಿದ್ದಾರೆ ಅದೇ.
ಅಗಸ್ತ್ಯ ಹೋಗು.
ಮಾಡೋಣ ಅನ್ಕೊಂಡಿದ್ದೆ ನಾ, ಹಿಂಗ ಹೋಗೋಣ.
ಹಾ ಹಾ ಒಳಗಡೆ ಬಂದ್ರೆ ಸ್ನೇಹಿತರೆ ಸ್ಕಿಪ್ ಮಾಡೋ ಹೋಗಿಲ್ಲ, ಎಲ್ಲ ನೋಡ್ಕೊಂಡೇ ಕಳಿಸ್ತಾರ ಅವ್ರು ಆಚೆ ನಿಮಗೆ.
ಬಟ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಚೆನ್ನಾಗಿದೆ.
ಹೌದಾ?
ಟೈಮ್ ಇರ್ಬೇಕಾಗ್ತದೆ ಇಲ್ಲಿ.
ಹಾ ಹಾ
ಕಬಡ್ಡಿ.
ಬೆಳಗ್ಗೆ ಬಂದ್ರೆ ಸಂಜೆ ಹೋಗ್ಬೇಕು.
ಸೊ ಅದೇನಾಗ್ತಾ ಇದೆ, ನಾವು ಬೆಂಗಳೂರು ಹೋಗ್ತಾ ಇದೀವಿ. ಸೊ ಬೆಂಗಳೂರು ಹೋಗ್ಬೇಕಾದ್ರೆ ಒಂದು ಒನ್ ಅವರ್ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. But almost one and half hour ಮೇಲೆ ಟೈಮ್ ಸ್ಪೆಂಡ್ ಆಯಿತು. ಹಾಂ, ಬಟ್ ವರ್ತ್ ಪ್ಲೇಸ್. ಏನಂತ ಇದ್ದೀರು?
ಹ್ಮ್
ಟೂ ಫಿಫ್ಟಿ ರುಪೀಸ್ ಚಾರ್ಜಸ್ ಅಂದಾಗ ನಾನು ಅಷ್ಟಿದೆಯಾ ಏನಿದೆಯಾ ಅಂತ ಅಂದ್ಕೊಂಡೆ.
ವರ್ತ್ ವರ್ತ್.
But must visit place.
ಒಂದು ಯಾವ್ದು
ಈ ಸಲ ಈ ಸಲ ಕಪ್ಪು
ನಮ್ದೆ.
ಏನು ಇವತ್ತು ಡಿಸ್ಕಷನ್, ಏನು ಚರ್ಚೆ?
ಇದು ಒಂದು ಬಾಂಡ್ ಪೇಪರ್ ಸಿಗ್ನೇಚರ್ ಹಾಕೊಂಡಿದ್ವಿ ಮೇಡಮ್, ಪೆನ್ ಪೆನ್ ತಗೊಂಡು ಕುಂತಿದ್ದಾರೆ.
ಹಾಂ ಹಾಂ ಹಾಂ
ಒಂದು ಡೀಲ್, ಒಂದು ಪೆಟ್ರೋಲ್ದ ಬಾವಿ ಅಲ್ಲಿ ಅಗಿಸಲಿ, ದುಬೈದಾಗ ಒಂದು ಅಗಿಸ್ಬೇಕಂತ ಹೇಳಿ ಕಾಂಟ್ರಾಕ್ಟ್ ಸಿಗ್ನೇಚರ್ ಆಗತ್ರಿ. ಏ power star
power star
ಇವ್ರು ಯಾರಂತ ಗೊತ್ತಾಗಿಲ್ಲ.
Puneeth Rajkumar ಅವರ ಜೊತೆ ಕೂತು ಟಿಫಿನ್ ಮಾಡುವಂತ ಒಂದು ಸೌಭಾಗ್ಯ.
ಸೌಭಾಗ್ಯ.
ಇಲ್ಲಿ ನೋಡಿ,
ಕರೆನೋ ಡೂಪ್ಲಿಕೇಟ್ ಅದು?
ಪಂಪ್ಕಿನ್ನು, ಕುಕುಂಬರ್ ಸ್ವೀಟ್ ನೋಡಿ ಎಷ್ಟು ಯುನೀಕ್ ಆಗಿದೆ. ಇಲ್ಲಿ ನೋಡಿ ಸೆಲ್ಫಿ.
ಯಾವ್ದು ಕರೆನೋ ಯಾವ್ದು ಡೂಪ್ಲಿಕೇಟ್ ಅಂತ ಗೊತ್ತಾಗಲ್ಲ. ಬಾ ಅಗಸ್ತ್ಯ ಅಲ್ಲಿ ಕೂತ್ಕೋ.
ಸಿ ಚೇರ್ಸ್ಗಳು ಕೂಡ ಎಷ್ಟೊಂದು ಯುನೀಕ್ ಆಗಿ ಮಾಡಿದ್ದಾರೆ. ಉತ್ಸವ ಇದು ಶುರುವಾಗಿ ಎಷ್ಟು ವರ್ಷ ಆಯಿತು?
ಇದು ಇಪ್ಪತ್ತು ವರ್ಷ ಬಂತು.
ಇಪ್ಪತ್ತು ವರ್ಷ ಮೇಲೆ ಆಯ್ತು ರೀ. ಎಷ್ಟು ಎಕರೆ ಇದೆ ಟೋಟಲ್ ಜಾಗ ಇದು?
ಅರವತ್ತು ಎಕರೆ ಇದೆ, ಅರವತ್ತು ಎಕರೆ.
ಎಷ್ಟು? ಅರವತ್ತು ಎಕರೆ ಜಾಗ. ಓಹೋ, ನೋಡಿ ಅರವತ್ತು ಎಕರೆ ಜಾಗದಲ್ಲಿದೆ ಅಂತೆ ಟೋಟಲ್ಲು. ಸೊ ನಾವು ಫುಲ್ಲು ಪೂರ್ತಿ ಕವರ್ ಮಾಡ್ತಾ ಇಲ್ಲ, ಆಲ್ಮೋಸ್ಟ್ ಅರವತ್ತು ಎಕರೆ ಜಾಗದಲ್ಲಿದೆ ಇದು. ಸೊ ಇನ್ನೂ ಬೋಟಿಂಗ್ ಇದೆ, ವಾಟರ್ ಆ್ಯಕ್ಟಿವಿಟೀಸ್ಗಳು ಕೂಡ ಇದೆ. ಸೊ ಅದಕ್ಕೆ ಪ್ಯಾಕೇಜ್ ಬೇರೆ ಇದೆ ಅಂತೆ, seven fifty eight fifty rupees package, ಎಂಟುನೂರ ಐವತ್ತು ರೂಪಾಯಿ ಒಬ್ಬರಿಗೆ. ಸೊ ಅದರಲ್ಲಿ ಎಲ್ಲ ಆ್ಯಕ್ಟಿವಿಟೀಸು ಬರುತ್ತೆ, ಸ್ಟೇ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಎಷ್ಟು ಪಾರ್ಕಿಂಗ್ ಏರಿಯಾ ಕೂಡ ನೋಡಿ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ.